UAPA ಕಾಯ್ದೆಯಡಿ ಬಂಧಿತರಾಗಿ 1978 ದಿನಗಳನ್ನು ಕಳೆದ ಗುಲ್ಫಿಶಾ ಫಾತಿಮರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಬೆಂಬಲ ವ್ಯಕ್ತವಾಗಿದೆ. ಬಂಡಾಯದ ಧ್ವನಿಯನ್ನು ಬಂಧಿಸಲಾಗಿದೆ, ಪ್ರಜಾತಂತ್ರ ಸ್ವಯಂ ಶಿಕ್ಷೆಗೆ ಒಳಪಡುತ್ತಿದೆ ಎಂಬ ಪೋಸ್ಟರ್ ಇನ್ಸ್ಟಾಗ್ರಾಂನಲ್ಲಿ ವೈರಲ್ ಆಗಿದೆ. ಫ್ರೀ ಗುಲ್ಫಿಶಾ ಎಂಬ ಹೆಸರಿನಲ್ಲಿ ಸೋಷಿಯಲ್ ಮೀಡಿಯಾ ಮಾತನಾಡುತ್ತಿದೆ. ಗುಲ್ಫಿಶಾರ ಜಾಮೀನು ಕೋರಿಕೆಯನ್ನು ದಿನಗಳ ಹಿಂದೆ ದೆಹಲಿ ಹೈಕೋರ್ಟ್ ತಳ್ಳಿಹಾಕಿತ್ತು.
ದಿನದ ಹಿಂದೆ ದೆಹಲಿ ಹೈಕೋರ್ಟ್ ಜಾಮೀನು ನಿರಾಕರಿಸಿದ ಸಿಎಎ ವಿರೋಧಿ 10 ಕಾರ್ಯಕರ್ತರ ಪೈಕಿ ಗುಲ್ಫಿಶಾ ಒಬ್ಬರಾಗಿದ್ದಾರೆ. ದೆಹಲಿ ಹೈಕೋರ್ಟ್ ಇವರೆಲ್ಲರಿಗೆ ಜಾಮೀನು ನೀಡುತ್ತದೆ ಎಂಬ ನಿರೀಕ್ಷೆ ಇತ್ತು. ಅವರ ಗೆಳೆಯರು ಇವರೆಲ್ಲ ಜೈಲಿನಿಂದ ಹೊರಬರುವುದನ್ನು ಕಾಯುತ್ತಿದ್ದರು. ಇವರ ವಿರುದ್ಧ ಉದ್ದೇಶಪೂರ್ವಕ ನಕಲಿ ಪ್ರಕರಣಗಳನ್ನು ದಾಖಲಿಸಲಾಗಿದೆ ಎಂಬ ಆರೋಪ ಬಲವಾಗಿದೆ. ಈ 10 ಮಂದಿಯ ಜಾಮೀನು ಕೋರಿಕೆಯನ್ನು ದೆಹಲಿ ಹೈಕೋರ್ಟ್ನ ನ್ಯಾಯಾಧೀಶರಾದ ಜಸ್ಟಿಸ್ ನವೀನ್ ಚಾವ್ಲಾ ಮತ್ತು ಶಾಲಿಂದರ್ ಕೌರ್ ಅವರಿದ್ದ ಪೀಠ ತಳ್ಳಿಹಾಕಿತ್ತು. ಕಳೆದ 5 ವರ್ಷಗಳಿಂದ ಇವರೆಲ್ಲ ಜೈಲಿನಲ್ಲಿದ್ದಾರೆ. ನ್ಯಾಯಾಲಯ ಮತ್ತೊಮ್ಮೆ ತನ್ನ ಹೊಣೆಗಾರಿಕೆಯನ್ನು ನಿಭಾಯಿಸುವಲ್ಲಿ ಎಡವಿದೆ. ನ್ಯಾಯಾಧೀಶರ ಮೇಲೆ ನ್ಯಾಯಾಧೀಶರು, ಬೆಂಚ್ ಮೇಲೆ ಬೆಂಚ್ ರಚನೆಯಾದರೂ ಯಾರೂ ಕೂಡ ಧೈರ್ಯವನ್ನು ಪ್ರದರ್ಶಿಸುತ್ತಿಲ್ಲ. ಉದ್ದೇಶಪೂರ್ವಕ ಹೂಡಲಾದ ನಕಲಿ ಮೊಕದ್ದಮೆಗಳನ್ನು ಎದುರಿಸಲು ತಯಾರಾಗುತ್ತಿಲ್ಲ. ಗುಲ್ಫಿಶಾ ಅವರು ವಿಚಾರಣೆ ಇಲ್ಲದೆ 5 ವರ್ಷಗಳಿಂದ ಜೈಲಿನಲ್ಲಿದ್ದಾರೆ. ಧೈರ್ಯದಿಂದ ಮಾತನಾಡುವ ಗುಲ್ಫಿಶಾರಂತಹ ಯುವ ಮಹಿಳೆಯನ್ನ ಸರ್ಕಾರ ಸಹಿಸಿಕೊಳ್ತಿಲ್ಲ. ಇನ್ನು ಮುಂದೆ ಯಾರೂ ಇಂತಹ ಧೈರ್ಯ ಪ್ರದರ್ಶಿಸಬಾರದು ಎಂಬುದಕ್ಕಾಗಿ ಸರ್ಕಾರ ಹೀಗೆ ಮಾಡ್ತಾ ಇದೆ. ಕಾನೂನಿನ ಹೆಸರಲ್ಲಿ ನ್ಯಾಯಾಲಯ ಕೂಡ ಅನಗತ್ಯ ಶಿಕ್ಷೆ ನೀಡುತ್ತಿದೆ ಎಂದು ಇನ್ಸ್ಟಾಗ್ರಾಂನಲ್ಲಿ ಒಬ್ಬರು ಬರೆದಿದ್ದಾರೆ. ಗುಲ್ಫಿಶಾ ಅವರನ್ನ 2020 ಮೇ 1ರಂದು ಬಂಧಿಸಲಾಗಿತ್ತು. 2022 ಮೇನಲ್ಲಿ ಮೊದಲ ಬಾರಿ ಅವರು ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದರು. ಈ ಅರ್ಜಿಯ ಮೇಲೆ ಹೈಕೋರ್ಟ್ನ 3 ಬೆಂಚ್ಗಳಲ್ಲಿ ಮತ್ತು 3 ಹಂತಗಳಲ್ಲಿ ವಿಚಾರಣೆ ನಡೆಯಿತು ಮತ್ತು 3 ವರ್ಷಗಳ ಕಾಲ ತಡ ಮಾಡಲಾಯಿತು. ಕೊನೆಗೆ ಜಾಮೀನು ನಿರಾಕರಿಸಲಾಯಿತು. ಗುಲ್ಫಿಶರಿಗೆ ಈಗ 31 ವರ್ಷ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.